ಹಾಯ್ ಕರ್ನಾಟಕ, ಕಬ್ಬಾಳದುರ್ಗಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ನೋಟಿಫಿಕೇಷನ್ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೀವು ಮೊದಲು ನೋಡ್ಬೋದು. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಮಲೆಮಹದೇಶ್ವರ ಸ್ವಾಮಿಯ ಅಷ್ಟೋತ್ತರ ನಾಮಗಳನ್ನು ಮತ್ತು ಅದರ ಅರ್ಥಗಳನ್ನು ತಿಳಿಸಿಕೊಡುತ್ತೇನೆ. ಮಹಾದೇವ ಅಂದರೆ ಮಹಾದೇವರು, ದೇವರಲ್ಲಿ ಶ್ರೇಷ್ಠವಾದ ಶಿವನು. ಈ ನಾಮವನ್ನು ಜಪಿಸುವ ಮೂಲಕ ನಾವು ಶಿವನ ಮಹಿಮೆಯನ್ನು ಸ್ಮರಿಸುತ್ತೇವೆ. ಓಂ ಮಹಾದೇವಾಯ ನಮಃ ಎನ್ನುವುದು ಶುದ್ಧ ಶರಣಾಗತಿಯ ಸಂಕೇತವಾಗಿದೆ. ಇದು ಅಷ್ಟೋತ್ತರ ಶತಮಾನಾವಳಿಯ ಮೊದಲ ನಾಮವಾಗಿದೆ. ಒಂದು, ಓಂ ಮಹಾದೇವಾಯ ನಮಃ ಎಂದರೆ ಮಹಾದೇವರು ಎಲ್ಲ ದೇವರಲ್ಲಿ ಶ್ರೇಷ್ಠರು ಎಂದು ಅರ್ಥ. ಎರಡು, ಮಹದೇಶ್ವರಾಯ ನಮಃ ಎಂದರೆ ಮಹಾನ್ ಈಶ್ವರನು, ಸರ್ವನಿಯಂತ್ರಕ ಎಂದು ಅರ್ಥ. ಮೂರು, ಓಂ ಗಜಾನನ ಪೂಜಿತಾಯ ನಮಃ ಎಂದರೆ ಗಣಪತಿ ದೇವರಿಂದ ಪೂಜಿತನಾದವನು ಎಂದು ಅರ್ಥ. ನಾಲ್ಕು, ಓಂ ಭಕ್ತಪ್ರಿಯಾಯ ನಮಃ ಎಂದರೆ ಭಕ್ತರಿಗೆ ಪ್ರಿಯನಾದವನು ಎಂದು ಅರ್ಥ. ಐದು, ಓಂ ಕಲ್ಯಾಣ ಗುಣಶಾಲಿ ನಮಃ ಎಂದರೆ ಶುಭ ಗುಣಗಳಿಂದ ಕೂಡಿದವನು ಎಂದು ಅರ್ಥವನ್ನು ಸೂಚಿಸುತ್ತದೆ. ಆರು, ಕರುಣಾಮಯಾಯ ನಮಃ ಎಂದರೆ ಕರುಣೆಯಿಂದ ಕೂಡಿದ ದಯಾಳು ಎಂದು ಅರ್ಥ. ಏಳು, ಓಂ ಕಾಳಗನಾಯಕಾಯ ನಮಃ ಎಂದರೆ ಯುದ್ಧದ ನಾಯಕನಾದ ಶಕ್ತಿಶಾಲಿ ಎಂಬ ಅರ್ಥವನ್ನು ಸೂಚಿಸುತ್ತದೆ. ಎಂಟು, ಓಂ ಮಲೆಮಹದೇಶ್ವರಾಯ ನಮಃ ಎಂದರೆ ಮಲೆಗಳಲ್ಲಿ ನೆಲೆಗೊಂಡ ಮಹದೇಶ್ವರ ಎಂಬ ಅರ್ಥವನ್ನು ಸೂಚಿಸುತ್ತದೆ. ಒಂಬತ್ತು, ಓಂ ಉಗ್ರತೇಜಸ್ವಿನಾಯ ನಮಃ ಎಂದರೆ ಉಗ್ರ ತೇಜಸ್ಸು ಉಳ್ಳವನು ಎಂದು ಅರ್ಥವನ್ನು ಸೂಚಿಸುತ್ತದೆ. ಹತ್ತು, ಓಂ ಪಾಪನಾಶಕಾಯ ನಮಃ ಎಂದರೆ ಪಾಪಗಳನ್ನು ನಾಶ ಮಾಡುವವನು ಎಂಬ ಅರ್ಥವನ್ನು ಸೂಚಿಸುತ್ತದೆ.
ಹನ್ನೊಂದು. ಓಂ ಧರ್ಮಸ್ಥಾಪಕಾಯ ನಮಃ ಎಂದರೆ ಧರ್ಮವನ್ನು ಸ್ಥಾಪಿಸುವವನು ಎಂದು ಅರ್ಥ. ಮಹದೇಶ್ವರನು ಧರ್ಮದ ಮಾರ್ಗವನ್ನು ಸ್ಥಾಪಿಸಿ ಜನರನ್ನು ನೀತಿಯತ್ತ ಕರೆದೊಯ್ಯುವ ದೇವತೆ. ಹನ್ನೆರಡು. ಓಂ ಶರಣಾಗತವತ್ಸಲಾಯ ನಮಃ ಎಂದರೆ ಶರಣದ ಭಕ್ತಿಗೆ ಪ್ರೀತಿಯುಳ್ಳವನು. ಅವನು ನಂಬಿ ಆಶ್ರಯ ಪಡೆದವರನ್ನು ಮಹದೇಶ್ವರನು ಎಂದಿಗೂ ರಕ್ಷಿಸುತ್ತಾನೆ ಎಂಬ ಅರ್ಥವನ್ನು ಸೂಚಿಸುತ್ತದೆ. ಹದಿಮೂರು. ಓಂ ಬಭ್ರುಸ್ವಾಭಾಯ ನಮಃ ಎಂದರೆ ಮಹತ್ವದ ಪ್ರಕಾಶವನ್ನು ಹೊಂದಿದವನು. ಅವನು ತೇಜಸ್ಸು ಬ್ರಹ್ಮಾಂಡವನ್ನು ಮಿಗಿಲಾಗಿ ಪ್ರಕಾಶಿಸುತ್ತದೆ ಎಂಬ ಅರ್ಥವನ್ನು ಸೂಚಿಸುತ್ತದೆ. ಹದಿನಾಲ್ಕು. ಓಂ ಶಮನೋದ್ಯೋಗಪಾಯ ನಮಃ ಎಂದರೆ ದುಃಖವನ್ನು ಶಮನ ಮಾಡುತ್ತಿರುವವನು. ಮಹದೇಶ್ವರನು ಎಲ್ಲ ಜೀವಿಗಳ ದುಃಖ ನಿವಾರಣೆಗಾಗಿ ತೊಡಗಿರುವ ದೇವತೆಯಾಗಿದ್ದಾರೆ. ಹದಿನೈದು. ಓಂ ಅಗ್ನಿಶಿಖಾ ಸನ್ನಿಭಾಯ ನಮಃ ಎಂದರೆ ಅಗ್ನಿಜ್ವಾಲೆಯಂತೆ ಪ್ರಕಾಶಿಸುವವನು. ಅವನ ರೂಪ ಶುದ್ಧ ಅಗ್ನಿಯಂತೆ ಪರಿಶುದ್ಧ, ಉಜ್ವಲ ಎಂಬ ಅರ್ಥವನ್ನು ಸೂಚಿಸುತ್ತದೆ. ಹದಿನಾರು. ಓಂ ಕಪಾಲಮಾಲಾಭೂಷಿತಾಯ ನಮಃ ಎಂದರೆ ಕಪಾಲಗಳು ಮಾಲೆಯನ್ನು ಧರಿಸುವವನು. ಶಿವನು ಕಪಾಲಗಳಿಂದ ಅಲಂಕೃತನಾಗಿ ಯೋಗಿಯಂತೆ ತೋರುತ್ತಾನೆ ಎಂಬ ಅರ್ಥವನ್ನು ಸೂಚಿಸುತ್ತದೆ. ಹದಿನೇಳು. ಓಂ ನೀಲಾಮಯ ನಮಃ ಎಂದರೆ ಸ್ಥಿತಿಯಾದವನು. ಅವನು ಭಕ್ತರ ಹೃದಯದಲ್ಲಿ ಸದಾ ನೆಲೆಸಿರುವವನು ಎಂಬ ಅರ್ಥವನ್ನು ಸೂಚಿಸುತ್ತದೆ. ಹದಿನೆಂಟು. ಓಂ ನಿರ್ವಿಕಾರಾಯ ನಮಃ ಎಂದರೆ ಬದಲಾವಣೆ ಇಲ್ಲದವನು. ಅವನು ಯಾವತ್ತೂ ಏಕರ್ವಾಣಿ, ನಿತ್ಯ ಶುದ್ಧ ಪರಿಪೂರ್ಣದವನು ಎಂಬ ಅರ್ಥ. ಒಂಬತ್ತು. ಓಂ ಶಕ್ತಿಹೀನದಾಯಕಾಯ ನಮಃ ಎಂದರೆ ಶಕ್ತಿಹೀನರಿಗೆ ಶಕ್ತಿ ನೀಡುವವನು. ಶಕ್ತಿ ಕಳೆದುಕೊಂಡಿರುವವರಿಗೆ ಶಕ್ತಿ ನೀಡುವ ದಯಾಮಯ ಮಹದೇಶ್ವರ. ಇವತ್ತಿನ ವಿಡಿಯೋ ಇದಾಗಿತ್ತು. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನ್ನನ್ನು ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೀವು ಮೊದಲು ನೋಡಬಹುದು. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
Yeah.